ಹರೇ ಶ್ರೀನಿವಾಸ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾವಿಸಿದ್ದರು. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಭರತವರ್ಷ ಕಧಿಷ್ಠಾತೃ ಜ್ಞಾನದಾತರ, ಸುರರ ಮುನಿ ನಾರದಾಂಶ ಜಾತರನಿಪರ, ಪುರವು ಪುರಂದರ ಗಡದಿ ವಾಸರಿದ್ದರ, ಪರಮಲೋಭಿ ನವ ಕೋಟಿ ದ್ರವ್ಯವಿದ್ದರ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಬಂದ ಕಾರ್ಯ ಮರೆತನೆಂದು ಹರಿಯು ಚಿಂತಿಸಿ, ಇಂದಿರೇಶ ದ್ವಿಜನಾಗಿ ಹುಡುಗನವೆರಸಿ, ಬಂದು ಮಗನ ಮುಂಜಿಗಾಗಿ ಧನವನ್ನು ಬಯಸಿ, ನಂದ ಕಂದ ತಿರುಗುತ್ತಿದ್ದ ಅಂಗಲಾಚಿಸಿ, ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಭಿಕ್ಷುಕನ್ನ ಬಿಡದಂತೆ ಅಂಗಡಿಯಲ್ಲಿ ಶಿಕ್ಷಿಸಿದ ಆಳುಗಳ ಲೋಭಿತನಲ್ಲಿ, ತ್ರಕ್ಷ ಸೇವ್ಯ ತಿಂಗಳಾರು ತಿರುಗಿದನಲ್ಲಿ, ಲಕ್ಷಿಸಾದೆ ಮರೆಯುತ್ತಿದ್ದ ಕಾಣದಂತಲ್ಲಿ, ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಕಟ್ಟ ಕಡೆಗೆ ಸವೆದ ನಾಣ್ಯ ಚೀಲವೆಸೆಯುತ್ತಾ, ಕಟ್ಟು ಮಾಡ್ದ ದುಡ್ಡೊಂದನು ಕೊಳ್ಳೆನೆಂದುತ್ತಾ, ಅಟ್ಟುಗಳಿಗೆ ಬೇಸರಿಸಿ ಮುಂದೆ ಹೋಗುತ್ತಾ, ತಟ್ಟನೋದ ಹಿತ್ತಲಿನ ಕದವ ಸಾರುತ್ತಾ, ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಅಲ್ಲಿ ನಿಂತ ಲೋಭಿಸತಿಯ ಬಳಿಗೆ ಹೋಗುತ್ತಾ, ಬಲ್ಲ ಹರಿಯ ದನವ ಬೇಡ್ದ ಮುಂಜಿಗೆ ನುತ್ತ, ನಲ್ಲ ಬೈವನೆಂದು ಬೆದರಿ ಇಲ್ಲವೆನ್ನುತ್ತ, ಚೆಲ್ವ ಸತಿಯು ಪೇಳೆಯವಳೆ ಮೂಕ್ತಿ ನೋಡುತ್ತಾ, ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು.
ತವರು ಮನೆಯ ದ್ರವ್ಯದಾನ ಮಾಡು ನಿನೆಂದ, ಅವಳು ತನ್ನ ಮೂಗುತಿಯ ಕೊಟ್ಟುದೇ ಚಂದ. ಅವನು ಇದನ ಸಾವುಕಾರ್ನ ಮುಂದಾಕಿ ಅಂದ, ಜವದಿ ನಾನೂರ್ಪಾಕಿ ಹಣ ತನಗೆ ಬೇಕೆಂದ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ನಾಯಕನು ಕೈಲಿ ತೆಗೆದು ನೋಡುತ್ತಲಿರೇ, ಶ್ರೀಯರಸ ಪೋದ ತಾನು ಕಣ್ಣಿಗೆ ಮರೆ. ಕಾಯುತ್ತಿದ್ದ ಆಳು ಹುಡುಕಿ ಸಿಗದೆ ತಾಬರೇ, ನಾಯಕನದ ಭದ್ರ ಮಾಡಿ ಸತಿ ಬಳಿಗೆ ಬರೇ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಬರಿಯ ನಾಸಿಕವ ನೋಡಿ ಮೂಕ್ತಿಯಲ್ಲೆನಲು, ಸರಿಯ ಪಡಿಸಲಿಕ್ಕೆ ಕೊಟ್ಟು ಇರುವೆನೆನ್ನಲು. ತ್ವರದಿ ತೋರದಿರೆ ನಿನ್ನ ಅರಿವೆನೆನ್ನಲು, ಬರುವೆ ಬೇಗ ಎಂದು ಪೋಗಿ ಗರದ ಬಟ್ಟಲು. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಕರದಿ ಪಿಡಿದು ತುಳಸಿ ಮುಂದೆ ಮೊರೆಯ ನೆಡುತ್ತಿರೆ, ಗರದ ಬಟ್ಟಲೊಳು ಬಿದ್ದ ಶಬ್ದವೂ ಬರೇ. ಹರುಷದಿ ದಿಗ್ಗನೆ ಎದ್ದು ಪತಿಗೆ ತಾತೋರೆ, ಗರ ಹೊಡೆದವನಂತಾಗಿ ಮೋರೆಯ ತೊರೆ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಹೆಂಡತಿಯ ಕೇಳಿ ತಿಳಿದ ಆದ ಪರಿಯ, ಮಂಡೆ ಬಾಗಿ ತಾನು ಆದ ಹೊಸ ಪರಿಯ. ಕೊಂಡಾಡಿದ ಪತ್ನಿ ಚರ್ಯ ಹರಿಯ ಭಕ್ತಿಯ, ಬಂಡುಣಿ ಹರಿಪಾದಾಬ್ಜದಿ ತೊರೆದ ಮನೆಯ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಸೂರೆ ಮಾಡಿ ಧನವೆಲ್ಲ ದ್ವಿಜರಿಗರ್ಪಿಸಿ, ನಾರಿಮಣಿ ಸುತರೊಡನೆ ಹಂಪೆಗಾಗಮಿಸಿ. ಸಾರಿ ವ್ಯಾಸ ತೀರ್ಥಯತಿಯ ಪಾದ ನಮಿಸಿ, ಬಾರಿ ಬಾರಿ ಹರಿಯ ತತ್ವ ಕೇಳಿ ಸುಖಿಸಿ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ, ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು.
ದಾಸಪಂಥಕಧಿಕಾರಿ ಎಂದು ವೀಕ್ಷಿಸಿ ವ್ಯಾಸತೀರ್ಥರೊಲಿದವಗೆ ಉಪದೇಶಿಸಿ ಶ್ರೀಶ ಪುರಂದರ ವಿಠಲ ದಾಸನೆನಿಸಿ ವ್ಯಾಸಗ್ರಂಥ ಸಾರ ಭಾಷೆ ಪ್ರಾಕೃತವೆನಿಸಿ ದಾಸರಾಯ ಪಾದವನಜ ಸೂಸಿ ಭಜಿಸಿರೋ ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಅಂಡನಂತ ಕೀಶನಾದ ಮೂರ್ತಿ ಸುಂದರ ತೋಂಡನಾದ ಮೇಲೆ ತನ್ನ ಹೃದಯ ಮಂದಿರ ಪಿಂಡ ಅಂಡದೊಳಗೆ ಕಂಡು ಹಿಗ್ಗಿದ ವಿವರ ಕಂಡವನೇ ಪೇಳಬಲ್ಲ ಅದರ ವಿಸ್ತಾರ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಪೊಂದಿಯ ಪರೋಕ್ಷವನ್ನು ಸುಜನರುದ್ಧಾರ ಚಂದದಿಂದ ಮಾಡಿದಂಥ ದಾಸವರ್ಯರ ಅಂದ ಚರಿತೆ ಕೇಳಿ ತೋಷ ಪೊಂದಿದವರ ನಂದ ಕಂದ ಪಾಲಿಸುವ ಬಿಡದೆಯವರ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ಗೋವಕಾವ ಗೊಲ್ಲರೊಡೆಯ ಗೋಪಿಯ ಬಾಲ ತಾವಕ ಭಕ್ತರ ಪೊರೆವ ಪಾಂಡವ ಪಾಲ ಆವದಾಸರ ಪೊರೆದಂತೆ ಮೈದುನ ಪಾಲ ದೇವದೇವ ಪೊರೆವ ಗುರು ಗೋವಿಂದ ವಿಠಲ. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ದಾಸರಾಯ ಪಾದವನಜ ಸೂಸಿ ಭಜಿಸಿರೋ ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು. ವ್ಯಾಸತೀರ್ಥ ಶಿಷ್ಯರೆಂದು ಭಾಸಿಸಿದ್ದರು.